ಜನಸಂಪರ್ಕದಿಂದ ಬಹಳ ದೂರದಲ್ಲಿ ನೆಲೆಗೊಂಡಿದ್ದು ಅಜ್ಞಾತವಾಗಿ ಉಳಿದುಕೊಂಡಿರುವ ಪ್ರೇಕ್ಷಣೀಯ ರಮ್ಯ ತಾಣ ಚುಂಚಿ ಜಲಪಾತ. ಬೇರೆ ಯಾವ ದೊಡ್ಡ ಜಲಪಾತಗಳಿಗೂ ಕಮ್ಮಿ ಎನಿಸದೆ ತನ್ನ ಸೌಂದರ್ಯದಿಂದ ರಾರಾಜಿಸುತ್ತಿರುವ ಚುಂಚಿ ಜಲಪಾತ ಪ್ರಕೃತಿ ಪ್ರಿಯರನ್ನ ಸದಾ ತನ್ನೆಡೆಗೆ ಆಕರ್ಷಿಸುತ್ತದೆ. ನೋಡುವ ಕಣ್ಣು, ಕೇಳುವ ಕಿವಿ, ಸವಿಯುವ ಮನಸ್ಸಿದ್ದರೆ ಇಲ್ಲಿ ಸೌಂದರ್ಯ ಜಲಪಾತವಾಗಿ ಹರಿಯುತ್ತೆ. ಮಂಜಿನಂತೆ ಕರಗಿ ಹೋಗುವ ಕಾಲದೊಡನೆ ನಗರದ ಯಾಂತ್ರಿಕ ನೀರಸ ಬದುಕಿನಿಂದ ಬೇಸತ್ತ ಮನಸ್ಸು ರಿಲ್ಯಾಕ್ಸ್ ಪ್ಲೀಸ್ ಅಂದರೆ ಇದೋ ನಿಮ್ಮ ಪಿಕ್ನಿಕ್ಗೊಂದು ಸರಿಯಾದ ಸ್ಥಳ ಚುಂಚಿ ಜಲಪಾತ. ಬೆಂಗಳೂರಿನಿಂದ ಸುಮಾರು ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಚುಂಚಿಯಲ್ಲಿನ ಜಲಪಾತ ನೋಡುಗರ ಕಣ್ಮನ ಸೆಳೆಯುವ ರಮ್ಯ ತಾಣ. ಬೆಂಗಳೂರಿನ ಜೀವನದಿಯಾದ ಅರ್ಕಾವತಿ ನಂದಿ ಬೆಟ್ಟದಲ್ಲಿ ಉಗಮಿಸಿ ಮುಂದೆ ಹರಿದು ಮೇಕೆದಾಟಿನ ಬಳಿ ಸಂಗಮದಲ್ಲಿ ಕಾವೇರಿಯೊಡನೆ ಸಮಾಗಮವಾಗುವ ಮುನ್ನ ಚುಂಚಿ ಗ್ರಾಮದ ಬಳಿ ಈ ಚಿಕ್ಕದಾದ ಜಲಪಾತವನ್ನು ಸೃಷ್ಟಿಸುತ್ತಾಳೆ. ಬೇಸಿಗೆಯಲ್ಲಿ ಸೊರಗಿದರೂ ಮಳೆಗಾಲದಲ್ಲಿ ಮೈದುಂಬಿ ವಿರಹದಿಂದ ತತ್ತರಿಸುತ್ತಾ ರಭಸವಾಗಿ ಹರಿದು ಕಾವೇರಿಯೊಡನೆ ಲೀನವಾಗಲು ಹಾತೊರೆಯುತ್ತಾಳೆ. ಹಾದಿಯುದ್ದಕ್ಕೂ ತನ್ನ ಒಡಲಲ್ಲಿ ಹೊತ್ತ ಹೆಬ್ಬಂಡೆಗಳ ನಡುವೆ ನುಸುಳಿ ಬಾಗುತ್ತಾ ಬಳುಕುತ್ತಾ ಹರಿದು ಅಲ್ಲಲ್ಲಿ ಕಲ್ಲು ಬಂಡೆಗಳನ್ನು ಕೊರೆದು ವೈವಿಧ್ಯಮಯ ಚಿತ್ತಾರಗಳನ್ನ ಮೂಡಿಸುತ್ತಾಳೆ. ಕೇವಲ ಮಳೆಗಾಲದಲ್ಲಿ ಮಾತ್ರ ತನ್ನನ್ನು ಶೃಂಗರಿಸಿಕೊಳ್ಳುವ ಚುಂಚಿ ಜಲಪಾತ ಜುಲೈ ಮಧ್ಯಭಾಗದಿಂದ ಮಳೆಗಾಲ ಮುಗಿಯುವವರೆಗೂ ತನ್ನ ಒನಪು ವೈಯಾರಗಳನ್ನು ಪ್ರದರ್ಶಿಸುತ್ತಾ ವಿವಿಧ ಗಾತ್ರದ ಮುರಕಲ್ಲಿನ ಬಂಡೆಗಳ ಮೇಲಿಂದ ಜಿಗಿದು ಪ್ರಕೃತಿ ಪ್ರಿಯರನ್ನು ತನ್ನೆಡೆಗೆ ಆಕರ್ಷಿಸುತ್ತಾಳೆ. ಅಷ್ಟೇನೂ ಎತ್ತರದಿಂದ ಧುಮುಕದೆ, ಆದರೆ ತನ್ನ ಸೌಂದರ್ಯದಿಂದ ಬೇರೆ ಯಾವ ದೊಡ್ಡ ಜಲಪಾತಗಳಿಗೂ ಕಮ್ಮಿ ಇಲ್ಲವೆನ್ನುವಂತೆ ರಾರಾಜಿಸುತ್ತಾಳೆ. ಮುಂದೆ ಇಕ್ಕೆಲಗಳಲ್ಲಿರುವ ಬೆಟ್ಟಗಳ ನಡುವೆ ಕಪ್ಪು ಕಣಿವೆಯಲ್ಲಿ ರಭಸದಿಂದ ಹರಿದು ಕಣ್ಮರೆಯಾಗಿ ಅನಂತರ ಕಾವೇರಿಯನ್ನು ಕೂಡಿಕೊಳ್ಳುತ್ತಾಳೆ.
ಚುಂಚಿ ಜಲಪಾತ ಜನಸಂಪರ್ಕದಿಂದ ಬಹಳ ದೂರದಲ್ಲಿ ನೆಲೆಗೊಂಡಿದ್ದು, ಈ ರಮ್ಯ ತಾಣವನ್ನು ತಲುಪಲು ಸಮರ್ಪಕವಾದ ಸಂಚಾರ ಮಾರ್ಗ, ಯೋಗ್ಯ ರಸ್ತೆಯ ಕೊರತೆಯಿದೆ. ಇಲ್ಲಿನ ಕೆಲ ಕೊರತೆಗಳೆಲ್ಲ ನೀಗಿದಲ್ಲಿ ಚುಂಚಿ ಜಲಪಾತ ಬೇಸರದ ಮನಗಳಿಗೆ ಮುದ ನೀಡುವ ಅತ್ಯುತ್ತಮ ಪಿಕ್ನಿಕ್ ತಾಣವಾಗುವುದರಲ್ಲಿ ಸಂಶಯವಿಲ್ಲ.
ಓಕೆ, ನನ್ನ ಹೆಸರು ಸಂತೋಷ್ ಅಂತ. ನಾನು ಬಿ ಎಮ್ ಎಸ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಇವರೆಲ್ಲ ನಮ್ಮ ಫ್ರೆಂಡ್ಸು. ನಾವು ಈ ಚುಂಚಿ ಫಾಲ್ಸ್ ಅಂತ ಫ್ರೆಂಡಿಂದ ಕೇಳ್ಪಟ್ವಿ, ಆದ್ದರಿಂದ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ತುಂಬ ಪ್ಲೇಸ್ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಇಂಪ್ರೂವ್ಮೆಂಟ್ಸ್ ಮಾಡಬೇಕಾಗಿರೋದು ಬಂದು ರೋಡು, ಯಾಕೆಂದರೆ ತುಂಬ ಕಚಡವಾಗಿದೆ ರೋಡು, ಬರೋಕ್ಕಾಗಲ್ಲ. ಆಮೇಲೆ ಮತ್ತೊಂದು ಅಂದರೆ ಇಲ್ಲೆಲ್ಲ ಅಥವಾ ಘಾಟ್ಸ್ ಥರ ಹಾಕಬೇಕು, ಟ್ರ್ಯಾಕ್ಸು, there four safety ಇರುತ್ತೆ, ಬಂದು ನೋಡ್ಕೊಂಡು ನಿಂತ್ಕೊಳ್ಳೋದಕ್ಕೆ ಜಾರಿ ಆ ಥರ ಏನು ಆಗೋಕ್ಕೆ ಚಾನ್ಸ್ ಇಲ್ಲ.
ನದಿಯ ಮಧ್ಯೆ ನೀಲಿ ಕೊಡೆಯನ್ನೇ ತೆವೆಯುವಂತೆ ಬೃಹದಾಕಾರವಾಗಿ ಬೆಳೆದು ನಿಂತಿರುವ ವೃಕ್ಷಗಳನ್ನು, ಬಂಡೆಗಳನ್ನು ಚುಂಬಿಸುತ್ತಾ ಹರಿದು ಚುಂಚಿಯಲ್ಲಿ ತನ್ನ ಪೂರ್ಣ ಸಾಮರ್ಥ್ಯದೊಂದಿಗೆ ಜಲಪಾತವನ್ನು ಸೃಷ್ಟಿಸಿ ಕಡಿದಾದ ಬಂಡೆಗಳಿಂದಾವೃತವಾದ ಇಳಿಜಾರಿನಲ್ಲಿ ಸುಮಾರು ನೂರು ಅಡಿಗಳಷ್ಟು ಆಳದ ಗುಂಡಿಗೆ ಥಟ್ಟನೆ ಜಿಗಿಯುತ್ತಾಳೆ ಕಾವೇರಿ. ಅನತಿ ದೂರದಿಂದ ಈ ಸುಂದರ ಜಲಪಾತದ ದೃಶ್ಯವನ್ನು ನೋಡುಗರು ವೀಕ್ಷಿಸಲು ಅನುವಾಗುವಂತೆ ಒಂದು ವೀಕ್ಷಣಾ ಗೋಪುರವನ್ನು ಕೂಡ ಇಲ್ಲಿ ನಿರ್ಮಿಸಲಾಗಿದೆ. ಇಂತಹ ಮನಮೋಹಕ ರಮ್ಯ ತಾಣವನ್ನು ಪ್ರವಾಸಿಗರು ತಲುಪಲು ಸುಲಭವಾಗುವಂತೆ ರಸ್ತೆ ದುರಸ್ತಿ ಕಾರ್ಯವನ್ನು ಕರ್ನಾಟಕ ಸರ್ಕಾರ ಈಗಾಗಲೇ ಹಮ್ಮಿಕೊಂಡಿದೆ.